ಇನ್ನು ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ಪೆನ್ ಡ್ರೈವ್ ಲೀಕ್ ನಲ್ಲಿ ನಮ್ಮ ಕೈವಾಡ ಇಲ್ಲ ಅಂತ ಹೇಳಿ ಸಂಸದ ಸುರೇಶ್ ಅವರು ಒಂದು ಬಾಂಬ್ ಸಿಡಿಸಿದ್ದಾರೆ. ಡಿಕೆಶಿ ಅವರಿಗೂ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ, ಕುಮಾರಸ್ವಾಮಿಯೇ ಪೆನ್ ಡ್ರೈವ್ ಅನ್ನ ಲೀಕ್ ಮಾಡಿರಬಹುದು, ಯಾಕಂದ್ರೆ ಪೆನ್ ಡ್ರೈವ್ ವಿಚಾರ ಅವರಿಗೇ ಮೊದಲು ಗೊತ್ತಿತ್ತು ಅನ್ನುವಂಥ ಬಾಂಬ್ ಸಿಡಿಸಿದ್ದಾರೆ ಬೆಂಗಳೂರಿನಲ್ಲಿ ಸಂಸದ ಡಿ ಕೆ ಸುರೇಶ್ ಅವರು. ಇದು ಒಂದ್ ರೀತಿಯಾಗಿ ನಾನಲ್ಲ ನೀನು, ನೀನಲ್ಲ ನಾನು ಅನ್ನುವಂಥ ಕೆಸರೆರ ಚಾಟ ಶುರುವಾಗಿದೆ. ಡಿಕೆಶಿ ಅವರನ್ನ ನೆನಪಿಸ್ಕೊಳ್ಳದೆ ಹೋದ್ರೆ ಎಚ್ ಡಿ ಕೆಗೆ ನಿದ್ದೆ ಬರಲ್ಲ, ತಿಂದಿದ್ದು ಜೀರ್ಣ ಆಗೋದಿಲ್ಲ. ಹೀಗಾಗಿ ಯಾವುದೇ ಒಂದು ಪ್ರಕರಣ ಬಂದ್ರು ಮೊದಲು ಡಿಕೆಶಿ ಹೆಸರು ತರ್ತಾರೆ ಅಂತ ಹೇಳಿ ಸಂಸದ ಸುರೇಶ್ ಅವರು ಮಾತನಾಡಿರುವಂತದ್ದು. ನಮಗ ಆ ಉದ್ದೇಶ ಇದ್ದಿದ್ರೆ ಎಲೆಕ್ಷನ್ಗೆ ಹತ್ತು ದಿನ ಮುಂಚೆನೆ ನಾವು ಲೀಕ್ ಮಾಡ್ತಾ ಇದ್ವಿ. ಅಂತ ದೊಡ್ಡ ಕುಟುಂಬವನ್ನ ಡಿಕೆಶಿ ಅರಗಿಸ್ಕೊಳ್ಳೋದಕ್ ಸಾಧ್ಯವಾ? ಕೆಲವರು ತಮ್ಮ ಉಳಿವಿಗಾಗಿ ಡಿಕೆಶಿ ಹೆಸರನ್ನ ಬಳಸ್ಕೊಳ್ತಿದ್ದಾರೆ, ದುರುಪಯೋಗ ಮಾಡ್ಕೊಳ್ತಿದ್ದಾರೆ. ಸೂರಜ್ ರೇವಣ್ಣ ಡಿಕೆಶಿಯನ್ನ ಕೆಲಸ ಕಾರ್ಯಕ್ಕೆ ಭೇಟಿ ಆಗಿರ್ಬೋದು, ಶಾಸಕರ ಬಗ್ಗೆ ಬಂದಿರುವಂತಹ ಆರೋಪದ ಬಗ್ಗೆ ಸಂತ್ರಸ್ತೆ ದೂರು ಕೊಡ್ಲಿ. ಇಂತಹ ನೂರೆಂಟು ವಿಡಿಯೋಗಳಿದಾವೆ. ಬಾಂಬೆ ಬ್ಲೂ ಬಾಯ್ಸ್ ವಿಡಿಯೋ ಇಲ್ವಾ? ಯೋಗೇಶ್ವರ್ ಮಠ ಮಂದಿರಗಳಿಗೆಲ್ಲ ಅಲೆದಾಡಿದ್ ಯಾಕೆ ಹಾಗಿದ್ರೆ? ನೂಲಿನಂತೆ ಸೀರೆ ಅಂತಾರಲ್ಲ ಅಂತ ಅಂತ ಒಂದು ಪರಿಸ್ಥಿತಿ ಈಗಿದೆ ಅಂತ ಹೇಳಿ ಸಂಸದ ಸುರೇಶ್ ಅವರು ಬಾಂಬ್ ಸಿಡಿಸಿದ್ದಾರೆ. ಎಸ್ ಐ ಟಿ ತನಿಖೆ ನಂತರ ಎಲ್ಲವೂ ಕೂಡ ಗೊತ್ತಾಗಲಿದೆ. ಯಾಕಂದ್ರೆ ಎಸ್ ಐ ಟಿ ತನಿಖೆಯಲ್ಲೇ ಗೊತ್ತಾಗುತ್ತೆ ಯಾರ ಹತ್ರ ಮೊದಲು ಪೆನ್ಡ್ರೈವ್ ಹೋಯ್ತು, ಯಾರು ರಿಲೀಸ್ ಮಾಡಿದ್ರು, ಡಿ ಕೆ she release ಮಾಡಿದ್ರ, ದೇವರಾಜೇಗೌಡರು ರಿಲೀಸ್ ಮಾಡಿದ್ರ, ಫಸ್ಟ್ ಯಾರ ಹತ್ರಕ್ಕೆ ಹೋಯ್ತು, ಕಾಂಗ್ರೆಸ್ನ ನಾಯಕರ ಹತ್ರ ಹೋಯ್ತಾ ಪೆನ್ ಡ್ರೈವ್, ಎಲ್ಲ ವಿಚಾರಗಳು ಕೂಡ ಎಸ್ ಐ ಟಿ ತನಿಖೆ ಆದ್ಮೇಲೆ ಬೆಳಕಿಗೆ ಬರುತ್ತೆ. ಅಲ್ಲಿವರೆಗೂ ಕೂಡ ಸ್ವಲ್ಪ ವೆಯ್ಟ್ ಮಾಡಬೇಕು.
ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದರೆ ಊಟ ಕರಗೋದಿಲ್ಲ, ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ. ಏನು ಮಾಡೋಕ್ಕಾಗತ್ತೆ? ಹಂಗೇನಾರ ನಾವು ಮಾಡಬೇಕು ಅನ್ನೋಂಗಿದ್ದಿದ್ರೆ ಚುನಾವಣೆ ಇನ್ನೊಂದು ವಾರ ಹತ್ತು ದಿನ ಇರಬೇಕಾದ್ರೆ ಮಾಡ್ಬೋದಾಗಿತ್ತಲ್ವಾ? ಅದಕ್ಕಿನ್ನ ಎಲ್ರಿಗಿನ್ನ ಮುಂಚಿತವಾಗಿ ಗೊತ್ತಿದ್ದಿದ್ದೇ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಏನೇನು ನಡೆದಿದೆ ಅಂತೇಳಿ, ಘಟನೆಗಳು ಏನೇನು ನಡೆದಿದೆ ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಸಂಪೂರ್ಣ ಚಿತ್ರಣ ಇತ್ತು, ಬಿ ಜೆ ಪಿ ನಾಯಕರಿಗೆ ಚಿತ್ರಣ ಇತ್ತು. ಕುಮಾರಸ್ವಾಮಿ ಅವರು ಅಲಿಗೇಷನ್ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಅಲಿಗೇಷನ್ಸು ಮುಖ್ಯನಾ? ಈಗ ಆ ಭಾಗದ ಸಂತ್ರಸ್ತೆಯರಿಗೆ ಆ ಅಲ್ಲಿರ್ತಕ್ಕಂಥ ಸುಮಾರು ಐನೂರು ಜನಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಮುಖ್ಯನಾ? ಅದು ಬಹಳ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರ. ಕುಮಾರಸ್ವಾಮಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಅವರ ಆರೋಪಣೆಗಳನ್ನ ಮುಚ್ಚಾಕೊಳ್ಳೋದಕ್ಕೆ ಏನು ಬೇಕೋ ಅವ್ರು ಹೇಳ್ತಾನೆ ಇರ್ತಾರೆ, ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ. ಅನ್ಯಾಯ ಆಗಿರೋದು ಯಾರಿಗೆ? ಹೆಣ್ಣು ಮಕ್ಕಳುಗಳಿಗೆ. ಆ ಹೆಣ್ಣು ಮಕ್ಕಳ ಅನ್ಯಾಯ ಆಗಿರೋವಂಥದ್ದನ್ನ ಇವತ್ತು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಸಮಯನೇ ಹೊರತು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಇವು ಯಾವುದನ್ನು ಬಿಟ್ಟಿದ್ದಾರೆ, ಯಾವುದನ್ನು ಬಿಟ್ಟಿದ್ದಾರೆ? ಅಲ್ಲೆಲ್ಲ ಏನಾರು ಆಯಿತು ಅಂತಂದರೆ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ, ಇನ್ನೆಲ್ಲ ಇನ್ನೆಲ್ಲ ಆಯಿತು ಅಂತಂದ್ರೆ ಅದಕ್ಕೂ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ. ಅವ್ರ ಕುಟುಂಬಕ್ಕೆ ಅರಗಿಸ್ಕೊಳಕ್ ಆಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಊಟ ಸೇರೋದಿಲ್ಲ ಅವ್ರಿಗೆ. ದೊಡ್ಡ ಕುಟುಂಬ.
ಅವ್ರ ಕುಟುಂಬದ ಬಗ್ಗೆ ನಮಗೇನು ಗೊತ್ತಿದೆ? ಉಳಿವಿಗೋಸ್ಕರ ಅವರವರು ಶಿವಕುಮಾರ್ ಅವ್ರನ್ನ ಬಳಸ್ಕೋತಾರೆ. ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಇತ್ತು ಅಂತ ಅಂದಿದ್ದಿದ್ರೆ ಮುಂಚಿತವಾಗಿ ಬಿಡುಗಡೆ ಆಗುತ್ತೆ, ಹೌದಾ ಅಲ್ವಾ? ಸುಮ್ಮನೆ ಅನಾವಶ್ಯಕವಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆತರುವಂಥ ಪ್ರಯತ್ನ ಇದು. ಹಾಸನ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿರೋದು. ಹಾಸನ ಜಿಲ್ಲೆ ನಾಯಕರುಗಳ ಕೈವಾಡ ಇದೆ, ಅವ್ರ ಅಲಯನ್ಸ್ ಪಾರ್ಟ್ನರ್ಸ್ ಕೈವಾಡ ಇದೆ, ಅದರಿಂದ ಕುಮಾರಸ್ವಾಮಿ ಕೈವಾಡನೂ ಇದೆ. ಕುಮಾರಸ್ವಾಮಿನೇ ಹೇಳಿದಾರಲ್ಲ ಬಹಿರಂಗವಾಗಿ, ಅವನ್ನ ತಿದ್ದಿಸ್ ತಿದ್ಕೊಳಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ರೇವಣ್ಣ ಅವ್ರು ಹೇಳಿದ್ದಾರೆ ನಾಲ್ಕು ವರ್ಷದ ಹಳೆ ವಿಡಿಯೋ ಅಂತ ಹೇಳಿದ್ದಾರೆ. ಇನ್ನೊಬ್ರು ಹೇಳಿದ್ದಾರೆ, ಇನ್ನೇನೋ ಹೇಳಿದ್ದಾರೆ. ಹಿಂಗೆ ಒಬ್ಬೊಬ್ರು ಒಂದೊಂದು ಹೇಳಿಕೆಗಳನ್ನು ಅವ್ರ ಕುಟುಂಬದಲ್ಲೇ ಕೊಟ್ಟಿದ್ದಾರೆ. ಬೇರೆಯವ್ರ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ನೋಡಿದವ್ರಿಲ್ಲ ಯಾರು. ಈಗ ಬಂದ ಮೇಲೆ ಎಲ್ಲರನ್ನೂ ನೋಡಿರುವಂಥದ್ದು. ಗುಸು ಗುಸು ಸುದ್ದಿ ಇತ್ತು. ಅವರು ಕೋರ್ಟ್ ಸ್ಟೇ ಕೂಡ ತಂದಿದ್ರು, ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಕೂಡ ತಂದಿದ್ರು. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಾಗ ಅದಕ್ಕೆ ಹೆಚ್ಚು ಒತ್ತು ಕೂಡ ಸಿಕ್ಕಿತ್ತು. ಆದರೆ ಯಾರು ಪ್ರಚಾರ ಇದನ್ನ ವಿಚಾರನ ಪ್ರಚಾರ ಮಾಡಲಿಲ್ಲ. ಪೆನ್ ಡ್ರೈವ್ಗಳು ಆಚೆ ಬಂದ ಮೇಲೆ, ಪೆನ್ ಡ್ರೈವ್ಗಳು ಎಲ್ಲ ಕಡೆ ಹರಿದಾಡಿದ ಮೇಲೆ ವಿಚಾರ ಚರ್ಚೆಗೆ ಬಂದಿದೆ. ಚರ್ಚೆಗಳೇನೇನು ನಡೀತಾ ಇದೆ, ಯಾರ್ಯಾರು ಏನೇನು ಹೇಳ್ತಾರೆ, ಏನು ಎತ್ತ ಅನ್ನೋದನ್ನು ಒಂದ್ಸಾರಿ ಚರ್ಚೆ ಮಾಡಿ. ಸಂತ್ರಸ್ತೆ ಕಂಪ್ಲೇಂಟ್ ಕೊಡ್ತು ಅಂತ ಅಂದರೆ ಅವ್ರಿಗೆ ಅದ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಹೇಳ್ತೀನಿ. ಸಂತ್ರಸ್ತೆ ದೂರು ಕೊಟ್ಟರೆ ನಮಗೆ ಲೈಂಗಿಕವಾಗಿ ಈ ಥರ ತೊಂದರೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಸಕರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳ್ತೀನಿ. ಸಿ ಡಿ ಬಾಯ್ಸ ಏನು ಬಾಯ್ಸಪ್ಪ ಅದು? Bombay blue boys, Bombay blue boys, Bombay blue boys ಆಯಿತು. ಹಾಂ, ಯೋಗೇಶ್ವರ್ ಅವರು ಎಲ್ಲ ಮಠಕ್ಕೂ ಪ್ರವಾಸ ಮಾಡಿದ್ದಾಯಿತು. ಮಠಕ್ಕೆ ಪ್ರವಾಸ ಮಾಡಿದ್ರಾ ಇಲ್ವಾ? ಎಲ್ಲ ಮಠಗಳಿಗೂ ಯಾರು ಪ್ರವಾಸ ಮಾಡಿದವರು? ಖಾಸಗಿಯಾಗಿ ಮಠದವರು ನಿಮ್ಮ ಹತ್ರ ಇವೆಲ್ಲ ಮಾತಾಡಿರ್ಬೇಕು. ಯಡಿಯೂರಪ್ಪನವ್ರು ಬದಲಾವಣೆ ಆಗೋದಕ್ಕೆ ಕಾರಣ ಏನು? ಅದು ಯೋಗೇಶ್ವರ್ ಅವರೇ ಹೇಳಿದ್ದಾರೆ. ಹಾಂ, ಸೊ ಹಂಗಾಗಿ ಒಬ್ಬೊಬ್ರದ್ದು ಒಂದೊಂದು ಇರ್ತದೆ. ನೂಲಿನಂತೆ ಸೀರೆ ಅಂತ ಯಾರೋ ಹೇಳ್ತಾ ಇದ್ರಲ್ಲ, ಹಾಂ, ಹಂಗೆ ನೂಲಿನಂತೆ ಸೀರೆ ಅಂತೆ, ಮೇಲಿಂದನೂ ಇದೆಯಂತೆ.